So I have already I have already told. For Canada is my first option, no doubt about it. And I have been always for. This is not the first time. Any time for Canada, you can you can take the record and see what Shivana has done for Canada. Nobody can deny that, 100%. And that day, Dad went for the function. That's all. And your family is the biggest contributor to the Canada. No doubt about it. And one, one more thing is when kamala and Sir came here, came for this one. ವಾಸ್ ಒಂದು ಡೇ ಕಳಿಸ್ ಅದೇ ಅವ್ರು ಕಮೇಷನ್ ಬಂದಲ್ಲ ಕೇಳ್ಬೋದಾಗಿತ್ತು ಅದು ಅದು ಕೇಳ್ಬೇಕಾಗಿತ್ತು ಕೇಳಬೇಕಾಗಿತ್ತು ಇನ್ನೇನಿಲ್ಲ ನಾನು ಯಾವಾಗೆಸರಿ ಮೇಕಿಂಗ್ ಯುಜೆಕ್ಟ್ ಕ್ಯಾನ್ ಮೇಕ್ ನೋ ಪ್ರಾಬ್ಲಮ್ ಐ ಎಮ್ ನಾಟ್ ಬಾದರ್ ಬಿಕಾಸ್ ಐ ಹ್ ಗುಟ್ ನಟ್ ಮೈ ಹಾರ್ಟ್ ಐ ಹ್ಯಾವ್ ಗಾಟ್ ಕಂಪ್ಲೀಟ್ ಹಾರ್ಟ್ ಬಿಕಾಸ್ ಐ ಎಂ ಫಾರ್ ಆರ್ಟ್ ಬಿಕಾಸ್ ವಿ ಹ್ಯಾವ್ ಬೀನ್ ಸಿನ್ ದರ್ಟ್ ಅಂಡ್ ಆಲ್ ದಾಂಗ್ವೇಜ್ ಇಂಪಾರ್ಟೆಂಟ್ ಫಾರ್ ಮಿ Okay, but when it comes as a mother tongue, Canada is the first priority, no doubt about it. Okay, I've been told already. I've told in, even in the uh, last time when I went for award function, I told that I can give my life for Canada. Okay, and whenever the whenever the issue comes, basically for Karnataka, I am the first person to be there question against your family or uh, a sir. No, of, no, lot when of these kind of things happen, what it feels to you? Do you think uh, Kanada sir must apologize? See, uh, see, it's what, I should not tell them. He's a senior actor and I am a biggest fan of him and what is supposed to be told or not, that is his wish and what they want to get from him, that is the media wish. Okay? And media should be there. But I'm saying, it's for me, the Kanada is the first. ಅಂದ್ರೆ ಕೇಳಬೇಕು ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ ಅವತ್ತು ಬಂದಿದ್ರು ಅವರು ಅವತ್ತೇ ಕೇಳ್ಬೋದಾಗಿತ್ತು ಎಲ್ಲ ಸಾಲ್ವ್ ಆಗೋದು ಇಷ್ಟು ಬ್ಯಾಟ್ರ್ ಬಂದ್ ಆಮೇಲೆ ನನ್ನ ನನ್ನ ಫಂಕ್ಷನ್ ಐ ಡೋಂಟ್ ನೋ ವಾಟ್ ವಾಸ್ ಗೋಯಿಂಗ್ ವಾಟ್ ವಾಸ್ ಹಿಯರಿಂಗ್ ಅಂಡ್ ದೇ ಆರ್ ಶೋಯಿಂಗ್ ದ ಕ್ಲಿಪ್ಪಿಂಗ್ ಸೌ ಯು ನೋ ಆಸೆ ಐ ಆಮ್ ಕ್ಲಾಪಿಂಗ್ ಫಾರ್ ದಟ್ ಅಂಡ್ ದಟ್ ಟೈಪ್ ಆಫ್ ಫಿಕ್ಸ್ ಡೋಂಟ್ ಟ್ರೈ ಟು ಶೋ ಇನ್ ಫ್ರಂಟ್ ಆಫ್ ಮೀ ಐ ಮನ್ ಆ್ಯಕ್ಟ ಐ ಕೆನ್ ಫೈಂಡ್ ಔಟ್ ಶಿವಣ ಈ ರೀತಿ ಕಲಾವಿದರೇ ಇಲ್ಲ ಅದು ಅವ್ರ ಪಾಠಿ ಯಾವುದೋ ಮಾತಾಡ್ತಿದ್ರೆ ಆ ಭಾಷೆ ಟೈಮಲ್ಲಿ ಈಗ ಟ್ರ್ಯಾಪ್ ಪಡಿಯೋದು ಶಿವನೋ ಸ್ಟಾಪಿಂಗ್ ಬಿಕಾಸ್ ಯು ಟೋಲ್ ವಾಸ್ ಮೈ ಚಿಕ್ಕಪ್ಪ ಒಂದು ತಿನ್ ಶಿವಣ ಈ ರೀತಿಯಾದ ಘಟನೆಗಳು ನಡೆದಾಗ ನಿಮ್ಮ ಕುಟುಂಬದ ಬಗ್ಗೆ ಮಾತನಾಡಿದಾಗ ಅವರಿಗೆ ನೀವು ಕೊಡೋ ಸಂದೇಶ ಏನು ಯಾಕಂದ್ರೆ ರಾಜ್ಕುಮಾರ್ ಕುಟುಂಬ ಕನ್ನಡಕ್ಕೆ ಏನು ಕೊಟ್ಟಿದೆ ಅನ್ನೋದು ಅದನ್ನ ಕ್ಷನ್ ಮಾಡೋ ಹತ್ಯೆ ಯಾರಿಗೂ ಇಲ್ಲ ಸ್ವಲ್ಪ ಕೊಟ್ಟಿದ್ರು ಮಿಕ್ಸಿನಾಗ ಒಂದು ಹೇಳಲ್ಲ ನಮ್ಮ ತಂದೆ ಗೊತ್ತು ನಾ ಯಾರು ಅಂತ ಓಕೆ ಆತ್ಮ ಅನ್ನೋದೊಂದು ಇದ್ದೇ ಇದು ಕರ್ನಾಟಕ ಜನತೆ ಗೊತ್ತು ನಾರ್ಮಲ್ ಪೀಪಲ್ಸ್ ಗೊತ್ತು ನಾನು ಏನು ಅಂತ ಅವ್ರು ಆನ್ಸರ್ ಮಾಡ್ತಾರೆ